ಇವತ್ತು ನಾನ್ ನಿಮ್ಮಿಬ್ಬರಿಗೊಂದು ರೈಡ್ ಕೊಡ್ತೇನೆ.
Bye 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 bye.
Kannada ಅಭಿಮಾನಿ, ಕನ್ನಡಕ್ಕೆ ಮೊದಲು ಪ್ರಿಫರೆನ್ಸು.
ನಾನು ಇಷ್ಟ ಆಗುತ್ತಲ್ಲ?
ಆಗುತ್ತೆ ಸರ್.
ಕನ್ನಡ ಫಿಲಮ್ಗೆ ಯಾವಾಗಲೂ ನಮ್ಮ ಸಪೋರ್ಟ್ ಇರುತ್ತೆ.
Thank you. So ಎಲ್ರಿಗೂ ನಮಸ್ಕಾರ. Thank you so much ಇಲ್ಲಿಗೆ ಬಂದಿದ್ದಕ್ಕೆ. ಆ್ಯಂಡ್ ಇದು ಆ, ನನ್ನ ಎರಡನೇ ಸಿನಿಮಾ, ಫಸ್ಟ್ ಸಿನಿಮಾ ಕಿಸ್ ಅಂತ. ಇದು Royal Jayanna sir, Bhoganna sir banner ಅಲ್ಲಿ ಆ, ದಿನಕರ್ ತೂಗುದೀಪ್ ಅವ್ರ ಡೈರೆಕ್ಷನ್ ಅಲ್ಲಿ ಬರ್ತಾ ಇದೆ. ಆ, ಅದ್ರದ್ದು ಫಸ್ಟ್ ಸಾಂಗ್ ರಿಲೀಸ್ ಆಗಿದೆ, ನಾನೇ ಕೃಷ್ಣ ನಾನೇ ಶ್ಯಾಮ ಅಂತ. ರಿಲೀಸ್ ಆಗಿದ್ I mean ಒಂದ್ ವಾರದಲ್ಲೇ ಎಂಟೈರ್ ಕರ್ನಾಟಕ ಟ್ರೆಂಡ್ ಆಗಿದೆ. ಸೊ ಅದಕ್ಕೆ ನಿಮ್ಮೆಲ್ರಿಗೂ thanks ಹೇಳಿ ಇಲ್ಲಿಂದ ಪ್ರಮೋಷನ್ ಸ್ಟಾರ್ಟ್ ಮಾಡೋಣ ಅಂತ ನಾವೆಲ್ಲರೂ ಇಲ್ಲಿಗೆ ಬಂದಿದ್ದೀವಿ. ಆಕ್ಚುಲಿ ಒಂದು ಇಂಪಾರ್ಟೆಂಟ್ ವಿಷಯ ಇದೆ, ಅದಕ್ಕಿಂತ ಮುಂಚೆ ಇವ್ರು ಒಂದು ಹೇಳ್ತಾರೆ, ಆಮೇಲೆ I will tell ಅದೇನ್ ಇಂಪಾರ್ಟೆಂಟ್ ವಿಷಯ ಅಂತ ಎಲ್ರಿಗೂ. Thank you so much.
ಎಲ್ರಿಗೂ ನಮಸ್ಕಾರ. ಆಲ್ಮೋಸ್ಟ್ ಟೂ ಇಯರ್ಸ್ ಆದ್ಮೇಲೆ ನಿಮ್ ಎಲ್ರಿಗೂ ನಿಮ್ಮೆಲ್ಲರ ಜೊತೆ ಮಾತಾಡೋಕ್ಕೆ ಅಪರ್ಚುನಿಟಿ ಸಿಕ್ಕಿದೆ. ಸೊ thank you ನನ್ನ ಪ್ರೀವಿಯಸ್ ಸಿನಿಮಾಗಳಿಗೆ ಎಲ್ಲದಕ್ಕೂ ನೀವು ಅಷ್ಟು ಸಪೋರ್ಟ್ ಮಾಡಿದ್ದಕ್ಕೆ. ಆ್ಯಂಡ್ ಈ ವರ್ಷ Royal ಸಿನಿಮಾ ಇನ್ನೇನು ರಿಲೀಸ್ಗೆ ರೆಡಿ ಇದೆ. ಆ್ಯಂಡ್ ನಮ್ಮ ಫಸ್ಟ್ ಸಿಂಗಲ್ ಅವ್ರು ಹೇಳ್ದಾಗೆ ನಾನೇ ಕೃಷ್ಣ ನಾನೇ ಶ್ಯಾಮ್ ರಿಲೀಸ್ ಆಗಿದೆ. ತುಂಬಾ ಜನ ರೀಲ್ಸ್ ಮಾಡ್ತಾ ಇದ್ದಾರೆ, ವೈರಲ್ ಆಗಿದೆ, ಟ್ರೆಂಡಿಂಗ್ ಅಲ್ಲಿದೆ. ಸೊ ಇವತ್ತು ಆ, ಶುಭ ಏನು ಶುಭ ಸಕ್- ಶಕುನದೊಂದಿಗೆ ಮಳೆ ಬರ್ತಾ ಇದೆ. ಸೊ ಗುಡ್ ವಿಶಸ್ ಜೊತೆಗೆ ನಮ್ಮ ಸಿನಿಮಾ ಪ್ರಮೋಷನ್ಸ್ ನ ಸ್ಟಾರ್ಟ್ ಮಾಡ್ತಾ ಇದೀವಿ.
ನೋಡಿ, ನೀವೆಲ್ಲರೂ ಬಂದು ನಮ್ಗೆ ಆಶೀರ್ವಾದ ಮಾಡ್ತಿರೋದ್ರ ಜೊತೆಗೆ ದೇವ್ರು ಕೂಡ ಮೇಲಿಂದ ಆಶೀರ್ವಾದ ಮಾಡ್ತಾ ಇದಾರೆ. ಸೊ ಈ ಪಾಸಿಟಿವ್ ನೋಟ್ ಅಲ್ಲಿ ಒಂದ್ ಒಂದ್ ಹೇಳ್ಬೇಕಂತ ನಿಮ್ಗೆ ಬಯಸ್ತಾ ಇದ್ದೀನಿ. ಯೂಶುವಲಿ Auto drivers ಅಂತಂದ್ರೆ ಅವರು ಸಾರಥಿಗಳು. ಅಂದ್ರೆ ಈಗ ಕೃಷ್ಣ ಬಂದು ಹೇಗೆ ಕುರುಕ್ಷೇತ್ರದಲ್ಲಿ ಅರ್ಜುನನ್ನ ಕರೆಕ್ಟ್ ವೇಲಿ ಕರ್ಕೊಂಡೋಗಿ ಆ ಧರ್ಮನ ಗೆಲ್ಸಿದ್ರು, ಅದೇ ತರ ನಮ್ಮ ಈ Auto Drivers ಪ್ರತಿಯೊಬ್ಬ ಟ್ರಾವೆಲರ್ಗೆ ಅವ್ರ ಮನೆಗೆ ಕರೆಕ್ಟ್ ಆಗಿ ಕರ್ಕೊಂಡು ಹೋಗ್ಬಿಡ್ತಾರೆ. ಹಾಗೆ ಸಿನಿಮಾ ಇಂಡಸ್ಟ್ರಿಲಿ ಕೂಡ ಇವ್ರ ಸಪೋರ್ಟ್ ನೆಕ್ಸ್ಟ್ ಲೆವೆಲ್. ಮುಂದ್ಗಡೆ ಗ್ಲಾಸ್ ಅಲ್ಲಿ ಗ್ಲಾಸ್ ಮೇಲೆ ಹೀರೋ ಫೋಟೋ ಹಾಕೊಳ್ಳೋದ್ರಿಂದ ಹಿಂದ್ಗಡೆ ಆ ಸಿನಿಮಾ ಡೈಲಾಗ್ ಬರ್ಸೋದ್ರವರೆಗೂ ಇವ್ರು ನಮ್ಗೆ ಪ್ರತಿ ವರ್ಷ ಸಾಥ್ ಕೊಡ್ತಾ ಇದಾರೆ. ಸೊ ಅಣ್ಣವ್ರ ಟೈಮಿಂದ, ಶಂಕರ್ನಾಗ್ ಸರ್ ಟೈಮಿಂದ ಇಲ್ಲಿವರೆಗೂ ಪ್ರತಿಯೊಬ್ಬ ಹೀರೋಗೂ ಅಷ್ಟೇ ಸಪೋರ್ಟ್ ಮಾಡಿದ್ದಾರೆ. ಸೊ ಈ ಸಾರಥಿಗಳ ಮಧ್ಯದಲ್ಲಿ ನಾವು ನಮ್ ಸಿನಿಮಾನ ಸ್ಟಾರ್ಟ್ ಮಾಡ್ಬೇಕು, ಪ್ರಮೋಷನ್ ಸ್ಟಾರ್ಟ್ ಮಾಡ್ಬೇಕು ಅಂತ ಇಲ್ಲಿಗೆ ಬಂದಿದೀವಿ. ನೀವೆಲ್ಲ ಹೆಲ್ಪ್ ಮಾಡ್ತೀರಲ್ಲ ಬ್ರೋ? ಮೇಡಮ್ ನೀವ್ ಹೆಲ್ಪ್ ಮಾಡ್ತೀರಲ್ಲ?
Sure sir.
ನೀವ್ ಮಾಡ್ತೀಯಕಂದ?
ಹ್ಞೂ ಅನು, ಎಸ್ ಅನು.
ಹ್ಞೂ ಅನ್ನು ಅನ್ನು
ಅವ್ನು ಮೈಕ್ ಇಟ್ಕೊಳ್ಬೇಕು.
ಅವನ್ ಮನ್ಸಲ್ಲ ಅಂತ ನಂಗೆ ಕೇಳಿಸ್ತು. So thank you so much sir, ನೀವು ಎಲ್ಲ ಬಂದಿರೋದಕ್ಕೆ. ಸೊ ಇವತ್ತಿನ ಪ್ರೋಗ್ರಾಮ್ನ ಸ್ಟಾರ್ಟ್ ಮಾಡೋಣ. ಅದಕ್ಕಿಂತ ಮುಂಚೆ ನೀವೇನಾದ್ರು ಹೇಳ್ತೀರಾ ಮೇಡಮ್? ಏನೋ ಒಂದ್ ಹೇಳಿ, ಪರವಾಗಿಲ್ಲ.
ಅಷ್ಟೇ, ಇವರೆಲ್ಲರ ಸಮ್ಮುಖದಲ್ಲಿ ಇವ್ರ ಕೈಯಿಂದಾನೇ ಆ, ನಮ್ಮ ಪ್ರಮೋಷನ್ ಸ್ಟಾರ್ಟ್ ಮಾಡೋಣ. ನಿಮ್ಮೆಲ್ಲರೂ ಬ್ಲೆಸ್ಸಿಂಗ್ಸ್, ನಿಮ್ಮೆಲ್ಲರೂ ಬ್ಲೆಸ್ಸಿಂಗ್ಸ್ ಕೂಡ ನಮ್ಮೇಲಿರ್ಲಿ ಅಂತ ನಾವು ವಿಶ್ ಮಾಡ್ತೀವಿ.
ಆಮೇಲೆ ಇನ್ನೊಂದ್ ಹೇಳ್ಬೇಕು, ಲೈಕ್ ಇವತ್ತು ಇವರೆಲ್ಲ ಸೇರಿರೋದು ನಮ್ಮ ಲೈಕ್ ನಮ್ಗೆ ಕಲಾವಿದರಿಗೆ ದೇವಸ್ಥಾನದಂತ ಥಿಯೇಟರ್ ಅಲ್ಲಿ ಇದೀವಿ. ಸೊ ನಮಗೆ ಮನೆ ತರ ಥಿಯೇಟರ್ ಇದೆ. ಸೊ ಮನೆ ಮಂದಿ ತರ ಇವರೆಲ್ಲ ಇದಾರೆ. ಅದಕ್ಕೋಸ್ಕರ ನಮ್ ಸಾಂಗ್ ನ ಇವ್ರುಗಳ ಹತ್ರ ಲಾಂಚ್ ಮಾಡಿಸ್ತಾ ಇದೀವಿ. ಅಂದ್ರೆ ಪ್ರತಿಯೊಬ್ಬರಿಗೂ ನಿಮಗ್ ತಲುಪೋ ಹಾಗೆ ಇವ್ರ ಕೈಲಿ ಮಾಡಿಸ್ತಾ ಇದೀವಿ. ಸೊ ನಿಮ್ಗೆ ಮಾಡಕ್ ಇಷ್ಟ ಇದೆ ಅಲ್ಲ ಮನ್ಸಾರೆ?
ಖಂಡಿತ ಸರ್,
ಖಂಡಿತ ಸರ್, ನಾವೆಲ್ಲರಿಗೂ ಸಪೋರ್ಟ್ ಮಾಡ್ತೀವಿ ಸರ್. ಕನ್ನಡ ಫಿಲಮ್ಗೆ ಯಾವಾಗಲೂ ನಮ್ಮ ಸಪೋರ್ಟ್ ಇರುತ್ತೆ.
ಫಸ್ಟ್ ಸಪೋರ್ಟ್
Thank you.
ಯಾವಾಗಲೂ ಫಿಲಮ್ನ ಥಿಯೇಟ್ರಲ್ಲೇ ನೋಡ್ತೀವಿ ಬಂದು.
ಕನ್ನಡ ಫಿಲಮ್ನ ಬೆಳೆಸ್ಬೇಕು ಸರ್ ನಾವು ಫಸ್ಟ್.
ನಾ ಹೇಳಿಲ್ವಾ ನಮ್ಮನ್ನ ಕರೆಕ್ಟ್ ರೋಡ್ ಕರ್ಕೊಂಡು ಹೋಗ್ತಾರೆ ಅಂತ. So thank you so much. ಬನ್ನಿ ಇವ್ರ ಹಿಂದೆ ಹೋಗೋಣ. ಯಾವ ಗಾಡಿ, ಯಾವ ಹಿಂದೆ, ಯಾವ ಆಟೋ ಹಿಂದೆ ಹೋಗ್ತಾರಾ ನೀವು? ಹೇಳ್ತೀರಾ? ಚೆನ್ನಾಯ್ತಾನ ಬ್ರೋ ಕೃಷ್ಣ?
ಓಕೆ, ಇದಕ್ಕೆ ಹಾಕ್ಬೇಕಾ?
ತಗೊಳ್ಳಿ. ಹ್ಮ್ ಹಿಂಗ್ ತಗೊಂಡು ಎಲ್ಲಿ ಹಿಂಗೆ ಹಾಕಿ. ಓಕೆ.
ಓ, ಇದಿಷ್ಟೇ ಆಗಿದ್ದಾ?
ಹ್ಮ್ ಅಲ್ಲ ಹಿಂಗೆ.
ಎಳಿಯಕ್ಕಾಗಿಲ್ಲ ಅನ್ನೋ. ಓ, ಹಿಂಗ.
ಅದಕ್ಕೆ ಹೇಳೋದು ಮನೇಲಿ ಚೆನ್ನಾಗಿ ಊಟ ಮಾಡೋಕೆ ಮುದ್ದೆನ.
ಏ, ಮಾಡ್ದೆ ನೋಡಿ, ಬಂತಲ್ಲ.
ಇನ್ನೊಂದು ಕೊಂಡಿಟ್ಟಾಗ. ಸೊ ಮನ್ಸಾರೆ ಇಟ್ಟಾಗ್ಲಿ ಅಂತ ಆಗ್ತಾ ಇದೀವಿ ಸರ್ ನಿಮ್ ಸಾ ನಿಮ್ಮ ಆಟೋಗೆ.
ಸರ್, ಇಲ್ಲ, ಕನ್ನಡ ಅಭಿಮಾನಿ, ಕನ್ನಡಕ್ಕೆ ಮೊದಲು ಪ್ರಿಫರೆನ್ಸು.
ನಾನು ಇಟ್ಟಾಗತ್ತೆ ಅಲ್ಲ?
ಸೂಪರ್.
ಆಗುತ್ತೆ sir.
Thank you sir, thank you.
ನೋಡಿ. ಸೊ ಇವಾಗ ನಮ್ ಜನತೆಗೆ ಲೈಕ್ ತುಂಬಾ ಈಸಿಯಾಗಿ ಮಾಡೋಣ ಅಂತ ಒಂದ್ ಐಡಿಯಾ ಮಾಡಿದೀವಿ. ಇಲ್ಲಿ ಕ್ಯೂ ಆರ್ ಕೋಡ್ ಇದೆ. ಪ್ರತಿಯೊಬ್ರು ಆಟೋದಲ್ಲಿ ಕೂತ್ಕೊಂಡಾಗ ಇಲ್ಲಿ ಹಿಂದೆ ಮೊಬೈಲ್ ಯೂಸ್ ಮಾಡ್ಬೇಕಾದ್ರೆ ಈ ಕ್ಯೂ ಆರ್ ಕೋಡ್ ನ ಸ್ಕ್ಯಾನ್ ಮಾಡಿದ್ರೆ ನಿಮ್ಮ ಟ್ರಾವೆಲಿಂಗ್ ಜರ್ನಿಲಿ ಆರಾಮಾಗಿ ಟೈಮ್ ಸ್ಪೆಂಡ್ ಆಗುತ್ತೆ. ಅಂದ್ರೆ ನಮ್ ಸಾಂಗ್ ಪ್ಲೇ ಆಗತ್ತೆ ಅಂಡ್ ನೀವು ಎಲ್ಲ ಎಂಜಾಯ್ ಮಾಡ್ಬೋದು.
ನಮ್ ಸಾಂಗ್ ಪ್ಲೇ ಆಗತ್ತೆ,
ನಿಮ್ಗೆ ಹಂಡ್ರೆಡ್ ಪರ್ಸೆಂಟ್ ಎಂಟರ್ಟೈನ್ಮೆಂಟ್ ಇದೆ. ಸೊ ನೀವು ಆಟೋದಲ್ಲಿ ಹಿಂದೆ ಕೂತಾಗ ದಯವಿಟ್ಟು ಇದನ್ನ ಸ್ಕ್ಯಾನ್ ಮಾಡಿ, ಸ್ಕ್ಯಾನ್ ಮಾಡಿ ಬ್ರೋ, ಸ್ಕ್ಯಾನ್ ಮಾಡಿ.
ಸ್ಕ್ಯಾನ್ ಮಾಡಿ.
ಅಂಡ್ ನಿಮ್ ಟ್ರಾವೆಲಿಂಗ್ ಮಸ್ತಾಗಿರುತ್ತೆ ಹಂಡ್ರೆಡ್ ಪರ್ಸೆಂಟ್.
ಇದು ತೋರಿಸ್ತೀಯಾ?
ಒಳ್ಳೆ ಆಶೀರ್ವಾದ ಸಿಕ್ತು, ಒಳ್ಳೆ ಆಟೋಗೆ ಹಾಕಿದೀವಿ ಇಬ್ರು. ತುಂಬಾ like my favourite. Thank you, thank you. ಎಲ್ಲರೂ ಬನ್ನಿ, ಎಲ್ಲ ಆಟೋಗೂ ಹಾಕ್ಸೋಣ.
ಸೊ ಸೂಪರ್ ಮ್ಯಾನ್ ಮಣಿವೇಲ್ ಅವರ ಆಟೋದಲ್ಲಿ ಕೂಡ ಇವಾಗ ನಮ್ಮ ಆ, ಏನು ಪೋಸ್ಟರ್
ಲಾಂಚ್ ಮಾಡ್ತಾ ಇದೀವಿ.
ಲಾಂಚ್ ಮಾಡ್ತಾ ಇದೀವಿ. ನೀವು ನಮ್ಮ ಸಾಂಗ್ ಕೇಳಿ ಮಣಿವೇಲ್ ಅವರೇ,
ಖಂಡಿತ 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 ಸರ್.
ಕೇಳಿಲ್ವಾ ಸರ್ ಇನ್ನ?
ಈ ಇಲ್ಲಿ ಲೈವ್ ಅಲ್ಲಿ ಪ್ಲೇ ಮಾಡ್ತೀನಿ ನೋಡಿ ಇವಾಗ.
ಓಕೆ, ಸೊ
ರೀಲ್ಸ್ ಮಾಡ್ಬೇಕು ನಮ್ ಜೊತೆ.
ಹಾ, ಖಂಡಿತ ಖಂಡಿತ ಇವಾಗ.
ಈಗ ನಾವು ಸೂಪರ್ ಮ್ಯಾನ್ ಮಣಿವೇಲ ಆಟೋದಲ್ಲಿ ಇದೀವಿ.
ನಿಜವಾಗ್ಲು
ಅವರು ನಮ್ ಸಾಂಗ್ ನ ಕೇಳಿದೀನಿ ಅಂತ ಹೇಳಿದ್ದಾರೆ. ಆಮೇಲೆ ಟ್ರಾವೆಲರ್ಸ್ ಹೋಗ್ಬೇಕಾದ್ರೆ ಟ್ರಾವೆಲರ್ಸ್ ಹೋಗ್ಬೇಕಾದ್ರೆ ಇಲ್ಲಿ ಕೂತಿರೋರ್ಗು ಹಾಕಿ ಕೇಳಿಸ್ತಾರಂತೆ.
ರೀಲ್ಸ್ ಮಾಡ್ತೀನಿ ಅಂತ ಹೇಳಿದ್ದಾರೆ.
ಕೇಳಿಸ್ತೀರಲ್ಲ ಸರ್?
ಖಂಡಿತ ಖಂಡಿತ
ಪ್ರಾಮಿಸ್ ಮಾಡಿ ಎಲ್ರಿಗೂ ಕೇಳಿಸ್ತೀರಾ ಇನ್ಮೇಲೆ ಅಂತ.
ಖಂಡಿತ ಖಂಡಿತ ಸರ್, ಎಲ್ಲರೂ
ನೀವು ಕೇಳಿಸಿಲ್ಲ ಅಂದ್ರೆ ನಿಮ್ಮ ಮನೆ ದೇವ್ರ ಮೇಲೆ ಆಣೆ, ಕೇಳಿಸ್ಬೇಕು ಎಲ್ರಿಗೂ.
ಓಕೆ,
ಪ್ರಾಮಿಸ್ ಹಾಕಿದ್ದಾರೆ. ಸೊ ಅವ್ರು ಪ್ರಾಮಿಸ್ ಹಾಕಿದ್ದಾರೆ, ಇನ್ಮೇಲೆ ಎಲ್ರಿಗೂ ಕೇಳಿಸ್ತಾರೆ ಅಂತ.
ಖಂಡಿತ.
ಸೊ ಇವಾಗ ನಾವು ನಮ್ ಸಾಂಗ್ದು ಏನೋ ಸರ್, ನಿಮ್ಮ ಆಟೋಗೆ ಏನೋ ಕಟ್ತಾರೆ, ತಾಲಿ ಕಟ್ದಂಗೆ ಆಗ್ತದೆ.
ನೀವ್ ಹಂಗೆ ಒಂದು ವಿಡಿಯೋ ನಾವ್ ಹೇಳ್ಕೊಡ್ತೀವಿ, ಸ್ಟೆಪ್ ಮಾಡಿ ಆಯ್ತಾ?
ಓಕೆ ಓಕೆ
ಸೂಪರ್ ಮ್ಯಾನ್ ಅವ್ರ ಆಟೋದಲ್ಲೇ. ಸೊ ಇವ್ರ ಆಟೋದಲ್ಲಿ ಆಡಿಯೋ ವಿಡಿಯೋ ಎಲ್ಲ ಫೆಸಿಲಿಟೀಸ್ ಇದೆ.
ಹಿಂಗೆ ಹಿಂಗೆ ಏ ಎಲ್ಲರೂ ಚಪ್ಪಾಳೆ ತಟ್ಬೇಕಪ್ಪ ಅವ್ರಿಗೆ. ನಾವು ಪಾರು ರೆಡ್ಡಿ ಅವರ ಆಟೋದಲ್ಲಿ ಕೂಡ ನಮ್ಮ ಪ್ರಮೋಷನ್ ಇವತ್ತು ಸ್ಟಾರ್ಟ್ ಮಾಡ್ತಾ ಇದೀವಿ. Thank you Paru Reddy ಅವರೇ.
Thank you so much ma'am.
ನಿಮ್ಮ ಕಸ್ಟಮರ್ಸ್ಗೆ ಎಲ್ರಿಗೂ ನಾವು ಹಾಡು ಕೇಳಿಸ್ಬೇಕು ಆಯ್ತಾ? ನಮ್ಮ ಸಿನಿಮಾ ನೋಡ್ಬೇಕು ಆಯ್ತಾ?
ಖಂಡಿತ ಮ್ಯಾಮ್, ಖಂಡಿತ ಮ್ಯಾಮ್.
ಕನ್ನಡ ಸಿನಿಮಾಗಳು ನೋಡ್ತೀರಾ?
ಅಯ್ಯೋ, ಫೇವ್ರೆಟ್ ಮ್ಯಾಮ್, ಹ್ಯಾಟ್ರಿಕ್ ಇರೋ ಶಿವರಾಜ್ ಕುಮಾರ್ ಅವ್ರ ಬಗ್ಗೆ ಹೇಳಿ ಮ್ಯಾಮ್.
ಯಾರು ಫೇವ್ರೆಟ್ ಹೀರೋ? ಏ ಸೂಪರ್. ಶಿವಣ್ಣ ಬಗ್ಗೆನಾ? ನಾನು ಅವ್ರ ಇದರಿಂದಾನೇ ನಾನು ಅವ್ರ ಪ್ರೊಡಕ್ಷನ್ ಅಲ್ಲೂ ವರ್ಕ್ ಮಾಡಿದ್ದೀನಿ.
ಎಸ್,
ಅಕ್ಕ, ನಾವು ಶಿವಣ್ಣ ಸರ್ ಫ್ಯಾನ್.
ಸಿಕ್ಕಾಪಟ್ಟೆ.
ಹಾ,
ಏ, ನಾ ಇನ್ನ ಹೇಳ್ತಿದ್ದೀನಿ,
ಹೌದಾ? ನಂಗೆ ಕೇಳ್ಸಿರಾ?
ಅವರು ಅಂದ್ರೆ ನಮ್ಗೆ ತುಂಬಾ ಇಷ್ಟ.
ಅಷ್ಟ್ ಬೇಗ ಮಾತಾಡ್ಬಿಟ್ರು.
ಅವ್ರ ಜೊತೆನಲ್ಲಿ ಹೋಗಿ ಹಾ ಫೋಟೋ ಹಿಡ್ಕೊಂಡು ಆಟೋ ಹಿಂದೆ ಆಟೋಗ್ರಾಫ್ ಎಲ್ಲ ಹಾಕ್ಸಿದ್ದೆ.
ನಮಗೂ ಅವ್ರು ಅಂದ್ರೆ ಸಿಕ್ಕಾಪಟ್ಟೆ ಇಷ್ಟ. ಹೌದಾ?
ನಾವು ಶಿವಣ್ಣನ ಹಾಡಿಗೆ ಸ್ಕೂಲು, ಕಾಲೇಜು, ಆರ್ಕೆಸ್ಟ್ರಾ ಎಲ್ಲ ಹೆವಿ ಡ್ಯಾನ್ಸ್ ಮಾಡಿದ್ವಿ ಚಿಕ್ಕ ವಯಸ್ಸಲ್ಲಿ.
ಅವ್ರು ನೋಡ್ತಾ ನೀವೇನ್ ಕಲ್ತಿದ್ದೀರಿ sir?
Simplicity ಮಾ.
Simplicity, yes, super.
Energy.
ಅಂದ್ರೆ ಎಷ್ಟು ಹೈಟ್, ಲೈಕ್ ಎತ್ತರಕ್ಕೆ ಬೆಳೆದ್ರು ಆ, ಎಲ್ರಿಗೂ ಮಾ- ಕೊಡೋ ರೆಸ್ಪೆಕ್ಟ್ ಆಗ್ಲಿ, ಪ್ರೀತಿ ಆಗ್ಲಿ.
ಹೌದು, ಖಂಡಿತ.
So
ಗೊತ್ತಾನೆ ಇಲ್ಲ.
ಆಕ್ಚುಲಿ ನಾನು ಒಬ್ಳು ಆಟೋ ಡ್ರೈವರ್ ಆದ್ರೂ ಕೂಡ ನನಗೂ ತುಂಬಾ ರೆಸ್ಪೆಕ್ಟ್ ಕೊಟ್ಟು ಅವ್ರ ಮನೆ ಒಳಗಡೆ ಕರ್ಸಿ, ಬಟ್ ನಾನು ಟೂ ಅವರ್ಸ್ ವೇಟ್ ಮಾಡಿದೆ ಅವ್ರ ಹತ್ರ ಸೆಲ್ಫಿ ತಗೊಳೋದಿಕ್ಕೆ. ಕರ್ಸಿ ಕೂರ್ಸಿ ಮತ್ತೆ ಕಾಫಿ ಕೊಟ್ಟು ಆಮೇಲೆ ಕಳಿಸ್ಕೊಟ್ಟಿದ್ದು. ಬಟ್ ಅವರು
love you Shivanna, love you, love you so much. And ನೀವು ದಿನಾ ಗಾಡಿ ಲೈಕ್ ಆಟೋ ಡ್ರೈವ್ ಮಾಡ್ತಿದ್ದೀರಾ, ಎಲ್ರಿಗೂ ಅವ್ರವ್ರ ಲೊಕೇಶನ್ಗೆ ನೀಟಾಗಿ ತಲುಪಿಸ್ತಾ ಇದ್ದೀರಾ. ಸೊ ನಿಮ್ ಕೈಯಲ್ಲಿ ಇದು ಹಾಕ್ಸೋಣ ಅಂತ ನಾನು. ಸೊ ಬನ್ನಿ ದಯವಿಟ್ಟು. ಅಂಡ್ ಸೊ ನೀವು ಇದು ಹಾಕ್ಬೇಕು. ಆ, ಕೂತ್ಕೊಳ್ಳಿ. ದಿನಾ ನೀವೇ ಕಷ್ಟಪಟ್ಟು ಗಾಡಿ ಓಡಿಸ್ತಾ ಇದೀರಲ್ಲ, ಇವತ್ತು ನಾನ್ ನಿಮ್ಮಿಬ್ಬರಿಗೂ ಒಂದು ರೈಡ್ ಕೊಡ್ತೀನಿ, ಓಕೆನಾ ಅಕ್ಕ?
ಹೌದು ಸರ್,
ನಾ ಓಡಿಸ್ಲಾ?
ಓಕೆ, ಓಡಿಸಿ ಸರ್.
ಹಾ, ಸೊ ನಿಮ್ ಕೈಯಿಂದ ಹಾಕ್ತಾ ಇದೀರಾ, super hit ಆಗತ್ತೆ.
ಹಾ, all the best, ಸೂಪರ್ ಹಿಟ್ ಆಗ್ಲಿ. ಹೆಣ್ಮಕ್ಳು ಅಂದ್ರೇನೆ ಶಕ್ತಿ ದೇವತೆಗಳ ತರ.
ಹೌದು, ನಮಗೂ ಚಾಮುಂಡ ಮನೆ ತುಂಬಾ ಇಷ್ಟ.
ಆಶೀರ್ವಾದ ಮಾಡ್ತಾ ಇದ್ದಾರೆ.
Thank you, thank you.
ನಾವು ತುಂಬಾ ಜನ ಹೆಣ್ಮಕ್ಳಿಗೆ ಆಟೋ ಟ್ರೈನಿಂಗ್ ಕೊಟ್ಟು ಡಿ ಎಲ್ ಮಾಡಿಸಿ ಅವರಿಗೆ ಬದುಕೋದಿಕ್ಕೆ ತುಂಬಾ ದಾರಿ ತೋರಿಸ್ತಾ ಇದೀವಿ sir. Free training, free D Ls ಎಲ್ಲ
Okay, ನಮಗೂ ಒಂದ್ ಹಂಗೆ ನಮ್ ಆಶೀರ್ವಾದ ಮಾಡಿ ನಮ್ ಸಿನಿಮಾ ಹಿಟ್ಟಾಗ್ಲಿ ಅಂತ. ಓಕೆ ಓಕೆ ಅಕ್ಕ.
ಖಂಡಿತ ಕನ್ನಡ ಫಿಲಮ್ ಹಿಟ್ಟಾಗೆ ಆಗುತ್ತೆ ಸರ್.
ಓಕೆ, ಜಾಗ ಬಿಡಿ ಬ್ರೋ.
ಬಾಯ್ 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 ಹೇಳ್ಬಿಡಿ ಎಲ್ರಿಗೂ. ನೀವು ರೈಡ್ ಬ್ರೇಕ್.
ಓ ದೇವ್ರೆ. ಆ ಹೆಂಗಿತ್ತು ರೈಡ್? ಜೀವ ಬಾಯಿಗೆ ಬಂದಿರುತ್ತೆ ಅನ್ಸುತ್ತೆ.
ಸ್ವಲ್ಪ
ಹುಷಾರು ಹುಷಾರು.
ಇಲ್ಲ, ಪಕ್ಕದಲ್ಲಿ ಅವ್ರಿದ್ರಲ್ಲ, ಸ್ವಲ್ಪ ಧೈರ್ಯ ಇತ್ತು.
ಹೆಣ್ಮಕ್ಳು ಸ್ಟ್ರಾಂಗ್ ಅಲ್ಲ.
ನಿಮ್ದೇ ನಡೀತಾ ಇದೆ ಸರ್.
ನಾನು ಅದೇ ಹೇಳ್ತಾ ಇರೋದು, ಯಾರೋ ನಡೀತದೆ ಗೊತ್ತಾಗ್ತದೆ ಅಂತ. Okay, all the best.